ಎರಡು ಭೀಕರ ಕೊಲೆ. ಅಮ್ಮ ಮಗ ಇಬ್ರು 22 ದಿನ ಅಂತರದಲ್ಲಿ ಕೊಲೆಯಾಗಿದ್ರು. ಎರಡೂ ಕೊಲೆ ಮಾಡಿರೋದು ಸೇಮ್ ಟೀಮ್. ಆ ಟೀಮ್ನ ಮೇನ್ ಸದಸ್ಯೆ ಕೊಲೆಯಾದ ಆ ದುರ್ದೈವಿಯ ಹೆಂಡತಿ. ತಾನೇ ಎರಡು ಕೊಲೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಅಯ್ಯೋ ನನ್ನ ಅತ್ತೆ ನನ್ನ ಗಂಡ ಕಾಣಿಸ್ತಾ ಇಲ್ಲ, ಪ್ಲೀಸ್ ಹುಡುಕಿ ಕೊಡಿ ಅಂತ ಗೋಗರ್ದಿದ್ಲು. ಭೀಭತ್ಸವಾಗಿ ಕೊಂದಿದ್ದು ಅಲ್ಲದೆ ದೇಹವನ್ನ ಪೀಸ್ ಪೀಸ್ ಮಾಡಿ ಇಂಡಿಯಾ ಬಾಂಗ್ಲಾದೇಶ ಬಾರ್ಡರ್ನಲ್ಲಿ ಬಿಸಾಕಿದ್ರು. ಅಲ್ಲದೆ ಇನ್ನೊಬ್ಬನ ಕೊಲೆಗೂ ಪ್ಲಾನ್ ಮಾಡಿದ್ರು. ನಾನೇ ಸ್ಮಾರ್ಟ್ ಅನ್ಕೊಂಡಿದ್ಲು ಈಕೆ, ಬಟ್ ನಮ್ಮ ಇಂಡಿಯನ್ ಪೊಲೀಸ್ ಓವರ್ ಸ್ಮಾರ್ಟ್. 7 ತಿಂಗಳ ಬಳಿಕ ಕೊಲೆಗಡುಕರನ್ನ ಹಿಡಿದು ಕಂಬಿ ಹಿಂದೆ ತಳ್ಳಿದ್ರು. ಹಾಗಾದ್ರೆ ಏನಿದು ಸ್ಟೋರಿ? ಎಲ್ಲಾಗಿರೋದು ಈ ಡಬಲ್ ಹತ್ಯೆ? ಸತ್ತವರು ಯಾರು? ಕೊಲೆಗೆ ಏನ್ ಕಾರಣ? ಮೂವರು ಆರೋಪಿಗಳು ಹೇಗೆ ಸಿಕ್ಕಾಕೊಂಡ್ರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಅಸ್ಸಾಂನ ಗುವಾಹಟಿಯಿಂದ. ಅವತ್ತು 29 ಆಗಸ್ಟ್ 2022 ಅಸ್ಸಾಂನ ನೂನ್ಮಾಟಿ ಪೊಲೀಸ್ ಸ್ಟೇಷನ್ಗೆ ಒಬ್ಬ 32 ವರ್ಷದ ಮಹಿಳೆ ಓಡೋಡಿ ಬರ್ತಾಳೆ. ಅವಳ ಹೆಸರು bandana kalita. ಬಂದವಳೆ, ಸರ್ ನಮ್ಮತ್ತೆ ನನ್ನ ಗಂಡ ಇಬ್ಬರೂ ನಾಪತ್ತೆ ಆಗಿದ್ದಾರೆ, ಪ್ಲೀಸ್ ಹುಡುಕಿ ಕೊಡಿ ಅಂತ ಒಂದೇ ಸಮನೆ ಅಳ್ತಾಳೆ. ಅವಳನ್ನ ಸಮಾಧಾನ ಮಾಡಿ ಕೂರಿಸಿ ವಿಷಯ ಕೇಳ್ತಾರೆ. ನನ್ನ ಗಂಡನ ಹೆಸರು ಅಮರ್ ಜ್ಯೋತಿ ಡೇ, ನಮ್ಮತ್ತೆ ಹೆಸರು ಶಂಕರಿ ಡೇ. ಇವರಿಬ್ರು ಜುಲೈ 26ರಿಂದ ಕಾಣಿಸ್ತಾ ಇಲ್ಲ. ಫೋನ್ ಕೂಡ ಮಾಡಿದೆ, ಆದರೆ ಫೋನ್ ಕೂಡ ಕನೆಕ್ಟ್ ಆಗ್ತಿಲ್ಲ ಅಂತಾಳೆ. ಸರಿ ಅಂತ ಪೊಲೀಸರು ಅವಳ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಾರೆ. ಬಟ್ ಮಿಸ್ಸಿಂಗ್ ಅಲ್ವಾ, ಎಲ್ಲೋ ಹೋಗಿರ್ತಾರೆ, ಬರ್ತಾರೆ ಬಿಡು, ಇಲ್ಲ ಇವಳ ಕಾಟಕ್ಕೆ ಬೇಸತ್ತು ಎಲ್ಲೋ ಹೋಗಿರ್ಬೇಕು ಅಂತ ಸೀರಿಯಸ್ ಆಗಿ ತಗೊಳ್ಳಲ್ಲ. ಪೊಲೀಸ್ ಹತ್ರ ಮಿಸ್ಸಿಂಗ್ ರಿಪೋರ್ಟ್ ಬರ್ಸೋಕು ಮೊದಲು ಅಂದ್ರೆ ಆಗಸ್ಟ್ 25ಕ್ಕೆ ತನ್ನ ಗಂಡನ ಕಸಿನ್ ನಿರ್ಮಲ್ಯ ಡೇಗೂ ಫೋನ್ ಮಾಡಿರ್ತಾಳೆ. ಅವನಿಗೂ ಮಿಸ್ಸಿಂಗ್ ಬಗ್ಗೆ ಹೇಳಿರ್ತಾಳೆ. ಈ ನಿರ್ಮಲ್ ಶಂಕರಿ ಡೇ ಅವರ ಅಕ್ಕನ ಮಗ. ಇವನೂ ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ನಿಮ್ಮನೆ ವಿಷಯ ಏನಾದರೂ ಮಾಡ್ಕೊಳ್ಳಿ ಅಂತ ಉಡಾಫೆ ಮಾಡಿರ್ತಾನೆ. ಹೀಗೆ ತಿಂಗಳುಗಳು ಕಳೆಯುತ್ತೆ, ಆದರೂ ಅಮ್ಮ ಮಗನ ಸುಳಿವು ಸಿಗಲ್ಲ. ಅಮರ್ ಫ್ಯಾಮಿಲಿಯವರು ಕೂಡ ಇಬ್ಬರನ್ನ ಹುಡುಕೋಕೆ ಟ್ರೈ ಮಾಡಿರಲಿಲ್ಲ. ತನ್ನ ಅತ್ತೆ ಮತ್ತು ಗಂಡನನ್ನ ಸೀರಿಯಸ್ ಆಗಿ ಹುಡುಕ್ತಾ ಇದ್ದದ್ದು ಬಂಧನ ಮಾತ್ರ. ಅವತ್ತು 30 ಅಕ್ಟೋಬರ್ 2022, ಅಂದರೆ ಸುಮಾರು 2 ತಿಂಗಳ ನಂತರ ನಿರ್ಮಲ್ಯ ಡೇ ತನ್ನ ಚಿಕ್ಕಮ್ಮ ಶಂಕರಿಯ ಗುವಾಹಟಿಯ ಜೋಗ್ಮಾಯ ಅಪಾರ್ಟ್ಮೆಂಟ್ಗೆ ಹೋಗ್ತಾನೆ. ಮನೆಗೆ ವಾಪಸ್ ಬಂದಿರಬೇಕು ಅನ್ಕೊಂಡು ಫ್ಲ್ಯಾಟ್ ಹತ್ರ ಬರ್ತಾನೆ. ಬಟ್ ಅಲ್ಲಿ ಯಾರೂ ಇರಲ್ಲ. ಅಕ್ಕಪಕ್ಕದವರ ಹತ್ರ ಮಾತಾಡ್ತಾನೆ. ಶಂಕರಿ ತುಂಬಾ ದಿನ ಹಿಂದೆನೆ ಮನೆ ಖಾಲಿ ಮಾಡ್ಕೊಂಡು ಹೋದ್ರು, ತಮ್ಮ ಮಗ ಸೊಸೆ ಜೊತೆ ನರಂಗಿಯಲ್ಲಿರ್ತೀನಿ ಅಂತ ಹೇಳಿ ಹೋದ್ರು ಅಂತಾರೆ. ಈ ಬೊಂದನ ಮತ್ತು ಅಮರ್ ಜ್ಯೋತಿ ಇಲ್ಲಿಂದ ಬರೀ 6 ಕಿಲೋಮೀಟರ್ ದೂರವಿದ್ದ ಅಮರಾವತಿ ಅಪಾರ್ಟ್ಮೆಂಟ್ನಲ್ಲಿ ಇರ್ತಾ ಇದ್ರು. ಸರಿ ಅಂತ ಅಲ್ಲಿಗೆ ಹೋಗಿ ಆಂಟಿ ಬಗ್ಗೆ ವಿಚಾರಿಸ್ತಾನೆ. ಅಲ್ಲೂ ಯಾರೂ ಇರಲ್ಲ. ನೇಬರ್ಸ್ನ ಕೇಳ್ತಾನೆ. ಅದಕ್ಕವರು ಶಂಕರಿ ಇಲ್ಲಿಗೆ ಬಂದು ತುಂಬಾ ದಿನ ಆಯ್ತು, ನಾವು ಅವರನ್ನ ನೋಡೇ ಇಲ್ಲ ಅಂತಾರೆ. ಸರಿ ಬಿಡು, ಎಲ್ಲೋ ಟ್ರಿಪ್ ಹೋಗಿರ್ಬೇಕು ಅನ್ಕೊಂಡು ನಿರ್ಮಲ್ಯ ಹೆಚ್ಚು ತಲೆ ಕೆಡಿಸಿಕೊಳ್ಳಲ್ಲ.
ವಾಪಸ್ ತನ್ನ ಮನೆಗೆ ಹೋಗ್ಬಿಡ್ತಾನೆ. ಫೋನ್ ಟ್ರೈ ಮಾಡ್ತಾನೆ, ಬಟ್ ಫೋನ್ ಕನೆಕ್ಟೇ ಆಗಲ್ಲ. ಹಾಗೆ ತಿಂಗಳುಗಳು ಕಳೆಯುತ್ತೆ. ಯಾಕೋ ಅನುಮಾನ ಬಂದು ನಿರ್ಮಲ್ಯ ನವೆಂಬರ್ 21ಕ್ಕೆ ನೂನ್ಮಾಟಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾನೆ. ಪೊಲೀಸರು ಶಂಕರಿ ಬಗ್ಗೆ ಕೇಳ್ತಾರೆ. ಸರ್, ಶಂಕರಿ ನಮ್ಮ ಚಿಕ್ಕಮ್ಮ, ಅವರಿಗೆ 62 ವರ್ಷ. ಅಸ್ಸಾಂನ ಪವರ್ ಡಿಸ್ಟ್ರಿಬ್ಯೂಷನ್ ಕಂಪನಿ ಲಿಮಿಟೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಇತ್ತೀಚೆಗೆ ರಿಟೈರ್ಡ್ ಆಗಿದ್ರು. ಇವರದ್ದು ಗುವಾಹಟಿ ಮತ್ತು ನೂನ್ಮಾಟಿಯಲ್ಲಿ 5 ಫ್ಲ್ಯಾಟ್ಗಳಿವೆ. ಎಲ್ಲವನ್ನ ಬಾಡಿಗೆಗೆ ಕೊಟ್ಟಿದ್ದಾರೆ. ಜೊತೆಗೆ ಗುವಾಹಟಿಯ ಲಾಲ್ ಗಣೇಶ್ ಏರಿಯಾದಲ್ಲಿ ಅವರಿಗೆ ತುಂಬ ಪ್ರಾಪರ್ಟಿ ಇದೆ. ಪೆನ್ಷನ್ ಕೂಡ ಬರ್ತಿತ್ತು, ಜೊತೆಗೆ ಬಾಡಿಗೆ ಕೂಡ ಬರುತ್ತೆ. ಜಮೀನಿನಿಂದಾನೂ ಒಳ್ಳೆ ಇನ್ಕಮ್ ಇದೆ ಸರ್ ಅಂತಾನೆ. ಬಹುಶಃ ದುಡ್ಡಿನ ಆಸೆಗೆ ಯಾರಾದರೂ ಕಿಡ್ನ್ಯಾಪ್ ಮಾಡಿರಬಹುದಾ ಅಂತ ಆತಂಕ ಪಡ್ತಾನೆ. ಸರಿ, ಅವರ ಫೋಟೋ ಕೊಟ್ಟು ಹೋಗಿ ನಾವು ವಿಚಾರಿಸ್ತೀವಿ ಅಂತ ಹೇಳಿ ಕಳಿಸ್ತಾರೆ. ಕೆಲವು ದಿನಗಳ ನಂತರ ನಿರ್ಮಲ್ಯಾಗೆ ಒಂದು ವಿಷಯ ಗೊತ್ತಾಗುತ್ತೆ. ಅದೇನೆಂದರೆ ಬೊಂದನ ಎಲ್ಲ ಫ್ಲ್ಯಾಟ್ಗೆ ಹೋಗಿ ಅವರಿಂದ ತಾನೇ ಬಾಡಿಗೆ ಕಲೆಕ್ಟ್ ಮಾಡ್ತಿದ್ದಾಳೆ ಅನ್ನೋದು. ಅದು ಅಲ್ಲದೆ ಇತ್ತೀಚೆಗೆ ಒಂದು ಫ್ಲ್ಯಾಟ್ ಖಾಲಿ ಮಾಡಿಸಿ ಅದನ್ನು ಯಾರೋ ಮೂವರಿಗೆ ಬಾಡಿಗೆಗೆ ಕೊಟ್ಟಿರೋ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಯಾಕೋ ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತ ನಿರ್ಮಲ್ಯ ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ಹೇಳ್ತಾನೆ. ಆಗಲೂ ಪೊಲೀಸರು ಸೀರಿಯಸ್ ಆಗಿ ತಗೊಳ್ಳಲ್ಲ. ಅತ್ತೆ ಇಲ್ವಲ್ಲ, ಸೊ ಸೊಸೆ ಬಾಡಿಗೆ ಕಲೆಕ್ಟ್ ಮಾಡ್ತಿದ್ದಾಳೆ, ಅದರಲ್ಲೇನಿದೆ ಅಂತ ಹೇಳಿ ಯಾವುದೇ ಆ್ಯಕ್ಷನ್ ತಗೊಳ್ಳಲ್ಲ. ಈ ಬೊಂದನ ಎಷ್ಟು ಚಾಲಾಕಿ ಅಂದರೆ ವಾರಕ್ಕೊಮ್ಮೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅತ್ತೆ ಮತ್ತು ಗಂಡನ ಬಗ್ಗೆ ವಿಚಾರಿಸ್ತಾ ಇದ್ಲು. ಹಾಗಾಗಿ ಪೊಲೀಸರಿಗೂ ಇವಳ ಮೇಲೆ ಅನುಮಾನ ಬಂದಿರಲಿಲ್ಲ. ಆವತ್ತು 14 ಫೆಬ್ರವರಿ 2023 ಈ ಬೊಂದನ ನೇರವಾಗಿ ಪೊಲೀಸ್ ಕಮಿಷನರ್ ಆಫೀಸ್ಗೆ ಹೋಗ್ತಾಳೆ. ಸರ್, ನಮ್ಮ ಲೋಕಲ್ ಪೊಲೀಸ್ ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ, ನನಗೆ ಹೆಲ್ಪ್ ಮಾಡಿ ಅಂತ ಮನವಿ ಮಾಡ್ತಾಳೆ. ಅತ್ತ ನಿರ್ಮಲ್ಯ ಕೂಡ ಕ್ರೈಮ್ ಬ್ರಾಂಚ್ಗೆ ಹೋಗಿ ಎರಡನೇ ಕಂಪ್ಲೇಂಟ್ ಕೊಡ್ತಾನೆ. ಈ ಸಲ ಪೊಲೀಸರು ಪ್ರಕರಣವನ್ನ ಸೀರಿಯಸ್ ಆಗಿ ತಗೊಳ್ತಾರೆ. ಒಂದು ಸ್ಪೆಷಲ್ ಟೀಮ್ ರೆಡಿ ಮಾಡ್ತಾರೆ. DCP Kalyan ಪಾಠಕ್ರನ್ನ ಹೆಡ್ ಆಗಿ ನೇಮಿಸ್ತಾರೆ. ಕಲ್ಯಾಣ್ ಪಾಠಕ್ ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಪೊಲೀಸರು ಮೊದಲಿಗೆ ಬೊಂದನ ಮತ್ತು ನಿರ್ಮಲ್ಯ ಇಬ್ಬರನ್ನ ಕೂರಿಸಿಕೊಂಡು ಹೊಸದಾಗಿ ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಯಾಕೋ ಪೊಲೀಸರಿಗೆ ಬೊಂದನ ಬಗ್ಗೆ ಸಣ್ಣ ಅನುಮಾನ ಬಂದಿತ್ತು. ಯಾಕಂದ್ರೆ ಈ ಸಾರಿ ಬೊಂದನ ಕೊಟ್ಟ ಸ್ಟೇಟ್ಮೆಂಟ್ ಅವಳು ಹಿಂದೆ ಕೊಟ್ಟಿದ್ದ ಸ್ಟೇಟ್ಮೆಂಟ್ಗಿಂತ ಫುಲ್ ಡಿಫ್ರೆಂಟ್ ಆಗಿತ್ತು. ಆದರೂ ಏನೂ ಗೊತ್ತಾಗಿಲ್ಲ ಅನ್ನೋ ಹಾಗೆ ಆವತ್ತು ಅವಳನ್ನು ಬಿಟ್ಟು ಕಳಿಸ್ತಾರೆ. ಬೊಂದನ ಮತ್ತು ಶಂಕರಿಯ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡ್ತಾರೆ. ಈ ವೇಳೆ ಶಂಕರಿ ATM card ಬಳಸಿ ಸುಮಾರು 5 ಲಕ್ಷ ಹಣ ವಿಡ್ರಾ ಮಾಡಿರೋ ಬಗ್ಗೆ ಗೊತ್ತಾಗುತ್ತೆ. ಇದು ಬೊಂದನಾನೇ ತೆಗೆದಿರೋದು ಅನ್ನೋದು ಪೊಲೀಸರಿಗೆ ಗೊತ್ತಾಗಿತ್ತು. ಅವತ್ತು 17 ಫೆಬ್ರವರಿ 2023. ನಿಮ್ಮ ಜೊತೆ ಏನೋ ಮಾತಾಡಬೇಕು, ನಿಮ್ಮತ್ತೆ ಮತ್ತು ಗಂಡನ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಬನ್ನಿ ಅಂತ ಸ್ಟೇಷನ್ಗೆ ಕರೆಸ್ಕೋತಾರೆ. ಅವಳನ್ನ ಕೂರಿಸಿ ಗ್ರಿಲ್ ಶುರು ಮಾಡ್ತಾರೆ. ಈ ಸಲ ಸರಿಯಾಗೇ ಬೆಂಡೆತ್ತುತ್ತಾರೆ. ಕೊನೆಗೆ ಬೊಂದನ ಸತ್ಯ ಬಾಯ್ಬಿಟ್ಟಿದ್ಲು. ಪೊಲೀಸರ ಮುಂದೆ ಅಳ್ತಾ, ಸರ್, ನನ್ನ ಅತ್ತೆ ಮತ್ತು ಗಂಡ ಈಗ ಬದುಕಿಲ್ಲ, ಅವರಿಬ್ರು ಸತ್ತೋಗಿದ್ದಾರೆ, ಅವರಿಬ್ಬರನ್ನ ನಾನೇ ನನ್ನ ಕೈಯಾರೆ ಸಾಯಿಸ್ಬಿಟ್ಟೆ ಅಂತಾಳೆ. ಈ ಕೊಲೆಯಲ್ಲಿ ನಾನೊಬ್ಳೇ ಶಾಮೀಲಾಗಿಲ್ಲ, ನನ್ನಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಕೂಡ ನನಗೆ ಹೆಲ್ಪ್ ಮಾಡಿದ್ರು ಅಂತಾಳೆ. ಅವರ ಹೆಸರು ಧಾಂತಿ ಢೇಕಾ ಮತ್ತು ಅರೂಪ್ ಢೇಕಾ ಅಂತಾಳೆ. ಅಲ್ಲಿಂದ ಒಂದು ಭಯಾನಕ ಕ್ರೈಮ್ ಕಥೆ ಓಪನ್ ಆಗುತ್ತೆ. ಆವತ್ತು 26 ಜುಲೈ 2022 ಸಂಜೆ ಸುಮಾರು 5 ಗಂಟೆ ಆಗಿರಬಹುದು. ನಾನು ಮತ್ತು ನನ್ನ ಇಬ್ಬರು ಫ್ರೆಂಡ್ಸ್ ನನ್ನ ಅತ್ತೆ ಇರ್ತಿದ್ದ ಜೋಗ್ಮಾಯಾ ಅಪಾರ್ಟ್ಮೆಂಟ್ನ ಫ್ಲ್ಯಾಟ್ಗೆ ಮೆಲ್ಲನೆ ಎಂಟ್ರಿ ಆದ್ವಿ. ಫ್ಲ್ಯಾಟಲ್ಲಿ ನನ್ನ ಅತ್ತೆ ಒಬ್ಬರೇ ಇರ್ತಿದ್ರು. ನಾವು ಮನೆಯೊಳಗೆ ಹೋದಾಗ ನನ್ನತ್ತೆ TV ನೋಡ್ತಾ ಇದ್ರು. ಸೌಂಡ್ ಜಾಸ್ತಿ ಇದ್ದಿದ್ರಿಂದ ನಾವು ಮನೆಯೊಳಗೆ ನುಗ್ಗಿದ್ದು ಅವರಿಗೆ ಗೊತ್ತಾಗಲಿಲ್ಲ. ನಾನು ಸೈಲೆಂಟಾಗಿ ಸೋಫಾ ಮೇಲಿದ್ದ ದಿಂಬು ತಗೊಂಡೆ. ಹಿಂದೆಯಿಂದ ಹೋಗಿ ದಿಂಬನ್ನ ಅವರ ಮುಖಕ್ಕೆ ಜೋರಾಗಿ ಅದುಮಿ ಹಿಡ್ಕೊಂಡೆ. ಅರೂಪ್ ಅತ್ತೆ ಕಾಲು ಹಿಡ್ಕೊಂಡ. ನನ್ನತ್ತೆ ಉಸಿರು ಚೆಲ್ಲೋ ತನಕ ನಾನು ದಿಂಬು ತೆಗಿಲಿಲ್ಲ. ಅತ್ತೆ ಅಲ್ಲೇ ಸತ್ತೋದ್ರು ಸಾರ್ ಅಂತಾಳೆ. ಆಮೇಲೆ ಲಟ್ಟಣಿಗೆ ತಗೊಂಡು ಅವಳ ಕುತ್ತಿಗೆ ಹಿಂದೆ ಇಟ್ಟು ಒಂದು ಕತ್ತಿಯಿಂದ ರುಂಡ ಕಟ್ ಮಾಡಿಬಿಟ್ವಿ ಅಂತಾಳೆ. ಯಪ್ಪ, ಒಂದು ಹೆಣ್ಣು ಇಷ್ಟು ಕ್ರೂರಿ ಆಗಬಹುದಾ? ಇವಳ ಮಾತು ಕೇಳಿ ಪೊಲೀಸರು ದಂಗಾಗಿ ಹೋಗ್ತಾರೆ. ಬಂದನ ತನ್ನ ಕಥೆ ಮುಂದುವರೆಸ್ತಾಳೆ. ಶಂಕರಿ ದೇಹವನ್ನ ಅರೂಪ್ 3 ಪೀಸಸ್ ಮಾಡಿ 3 ಪಾಲಿಥಿನ್ ಬ್ಯಾಗಲ್ಲಿ ತುಂಬಿಸ್ದ. ನಾನು ರೂಮಲ್ಲಿ ಹಾರಿದ್ದ ರಕ್ತವನ್ನ ಕ್ಲೀನ್ ಮಾಡಿದೆ. ಉಳಿದ ಭಾಗವನ್ನ ಬ್ಲ್ಯಾಂಕೆಟಲ್ಲಿ ರ್ಯಾಪ್ ಮಾಡಿದ್ವಿ. ನಮ್ಮ ಮತ್ತೊಬ್ಬ ಫ್ರೆಂಡ್ ಧಾಂತಿ ಮನೆ ಹೊರಗಡೆ ನಿಂತಿದ್ದ. ಅವನನ್ನೂ ಮನೆ ಒಳಗೆ ಕರ್ಕೊಂಡ್ವಿ. ಮಧ್ಯರಾತ್ರಿ 3 ಗಂಟೆಗೆ 3 ಜನ ಧಾಂತಿಯ ಕಾರಲ್ಲಿ ದೇಹದ ತುಂಡುಗಳಿದ್ದ ಪ್ಲಾಸ್ಟಿಕ್ ಬ್ಯಾಗ್ ಇಟ್ಕೊಂಡು ಬಿಸಾಕೋಕೆ ಮೇಘಾಲಯ ಕಡೆ ಹೊರಟ್ವಿ. ಒಂದು ಘಾಟಿ ಹತ್ರ ಬಿಸಾಕಿದ್ವಿ. ಕೊಲೆಗೆ ಬಳಸಿದ್ದ ಲಟ್ಟಣಿಗೆ, ಕತ್ತಿ, ದಿಂಬು ಎಲ್ಲವನ್ನ ಬೇರೆ ಬೇರೆ ಕಡೆ ಬಿಸಾಕಿ ಬಿಟ್ವಿ ಸಾರ್ ಅಂದಿದ್ಲು. ಸರಿ, ಗಂಡನನ್ನ ಏನ್ ಮಾಡ್ದೆ ಅಂತ ಪೊಲೀಸರು ಕೇಳ್ತಾರೆ. ಬಂದನ ತನ್ನ ಕ್ರೈಮ್ ಸ್ಟೋರಿ ಕಂಟಿನ್ಯೂ ಮಾಡ್ತಾಳೆ. ಸರ್, ಅವತ್ತು ಆಗಸ್ಟ್ 17, 2022, ಅಂದರೆ ಅತ್ತೆಯನ್ನ ಕೊಲೆ ಮಾಡಿ 22 ದಿನಗಳ ನಂತರ ನನ್ನ ಗಂಡ ಅಮರ್ಜ್ಯೋತಿಯನ್ನು ಕೊಲೆ ಮಾಡಿದ್ವಿ ಅಂತಾಳೆ. ಅಮರಾವತಿಯ ತನ್ನ ಫ್ಲ್ಯಾಟಲ್ಲಿ ಅವತ್ತು ನನ್ನ ಗಂಡ ಅಮರ್ಜ್ಯೋತಿ ಒಬ್ಬನೇ ಇದ್ದ. ಸರಿಯಾದ ಸಮಯ ನೋಡಿ ಒಂದು ಕಬ್ಬಿಣದ ರಾಡ್ ತಗೊಂಡು ಹಿಂದೆಯಿಂದ ಜೋರಾಗಿ ತಲೆಗೆ ಹೊಡೆದ್ಬಿಟ್ಟೆ. ಎಷ್ಟು ಜೋರಾಗಿ ಹೊಡೆದೆ ಅಂದರೆ ಅವನು ಸ್ಥಳದಲ್ಲೇ ಸತ್ತೋದ. ಸಾಯಿಸಿದ ನಂತರ ನನ್ನ ಅದೇ ಫ್ರೆಂಡ್ಸ್ ಅರೂಪ್ ಮತ್ತು ಧಾಂತಿಯನ್ನ ಮನೆಗೆ ಕರೆದೆ. ನಾವು 3 ಜನ ಸೇರಿಕೊಂಡು ಅಮರ್ಜ್ಯೋತಿ ದೇಹವನ್ನು ಕತ್ತರಿಸಿದ್ವಿ. 5 ಪೀಸ್ ಮಾಡಿದ್ವಿ. ಭಾಗಗಳನ್ನು ಪ್ಲಾಸ್ಟಿಕ್ ಬ್ಯಾಗ್ಗಳಲ್ಲಿ ತುಂಬಿಸಿದ್ವಿ. ನೆಕ್ಸ್ಟ್ ಡೇ 3 ಜನ ಸೇಮ್ ಕಾರಲ್ಲಿ ಕೂತು ಇಂಡಿಯಾ ಬಾಂಗ್ಲಾದೇಶ ಬಾರ್ಡರ್ ಹತ್ರ ಹೋದ್ವಿ. ನನ್ನ ಗಂಡನ ದೇಹವನ್ನು ಅಲ್ಲೇ ಕಾಡಲ್ಲಿ ಬಿಸಾಕಿ ಬಿಟ್ವಿ ಅಂತ ತಾನು ಮಾಡಿದ ಕೊಲೆಗಳ ಬಗ್ಗೆ ಒಂಚೂರೂ ಭಯ ಇಲ್ಲದೆ ಹೇಳಿದ್ಲು. ಇವಳ ಸ್ಟೇಟ್ಮೆಂಟ್ ಆಧಾರದಲ್ಲಿ ಅರೂಪ್ ಮತ್ತು ಧಾಂತಿಯನ್ನ ಖಾನ್ಪಾರದಲ್ಲಿ ಅರೆಸ್ಟ್ ಮಾಡಿದ್ರು. ವಿಚಾರಣೆ ಸಂದರ್ಭದಲ್ಲಿ ಅವರಿಬ್ಬರು ತಾವು ಮಾಡಿದ ಕೃತ್ಯದ ಬಗ್ಗೆ ಒಪ್ಕೊಂಡ್ರು ಅಂತ ಪೊಲೀಸರು ಹೇಳಿದ್ದಾರೆ. 3 ಜನರನ್ನ ಕರ್ಕೊಂಡು ಸ್ಥಳ ಮಹಜರಿಗೆ ಹೋಗ್ತಾರೆ. ಅಲ್ಲಿ ಶಂಕರಿಯ ದೇಹದ ಕೆಲವೊಂದು ಭಾಗಗಳು ಸಿಕ್ಕಿದ್ವು. ನಿರ್ಮಲ್ಯ ಮತ್ತು ಅವನ ಹೆಂಡತಿಯನ್ನ ಗುರುತು ಪತ್ತೆಗೆ ಕರೀತಾರೆ. ಆದರೆ ಕೊಲೆಯಾಗಿ 7 ತಿಂಗಳಿಗಿಂತ ಜಾಸ್ತಿ ಆಗೋಗಿತ್ತು. ದೇಹ ಕೊಳೆತು ಗಬ್ಬು ನಾರ್ತಾ ಇತ್ತು. ಗುರುತು ಹಿಡಿಯೋದು ಕಷ್ಟ ಆಗಿತ್ತು. ಆದರೆ ಶಂಕರಿ ಧರಿಸಿದ್ದ ವೈಟ್ ಆ್ಯಂಡ್ ರೆಡ್ ನೈಟಿಯಿಂದಾಗಿ ಇದು ಅವರದ್ದೇ ದೇಹ ಅಂತ ಗುರುತು ಹಿಡಿದ್ರು.
ದೇಹವನ್ನ ಗುವಾಹಟಿಯ ಆಸ್ಪತ್ರೆಗೆ ಕಳಿಸ್ತಾರೆ. ಇದಾದ ಮೇಲೆ ಮೂವರನ್ನು ಕಾಡಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಅಮರ್ ಜ್ಯೋತಿಯ ದೇಹದ ಭಾಗಗಳು ಸಿಕ್ಕಿದ್ವು. ಕೊಲೆಗೆ ಉಪಯೋಗಿಸಿದ್ದ ಒಂದು ಕತ್ತಿ ಕೂಡ ಅಲ್ಲೇ ಸಿಕ್ಕಿತ್ತು. ಪೊಲೀಸರು ಆ ಹ್ಯುಂಡೈ ಕಾರನ್ನ ಜಪ್ತಿ ಮಾಡಿದ್ರು. ಜೊತೆಗೆ ಮೊಬೈಲ್ ಫೋನ್ಸ್, ಬೊಂದನ ಹತ್ರ ಇದ್ದ ಶಂಕರಿಯವರ ATM card ಕೂಡ ಸೀಸ್ ಮಾಡಿದ್ರು. ಹಾಗೆ ಬೊಂದನಾಗೆ ಕತ್ತಿ ಮಾರಿದ್ದ ಇಮ್ರಾನ್ ಅಲಿಯನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ರು. ಕೊಲೆ ಮಾಡಿದ ದಿನ ಬೊಂದನ ಧರಿಸಿದ್ದ ಬಟ್ಟೆ, ಕೊಲೆಗೆ ಬಳಸಿದ್ದ ದಿಂಬಿನ ಮೇಲೂ ರಕ್ತ ಹಾರಿತ್ತು. ಅದನ್ನು ಅವಳು ಅಪಾರ್ಟ್ಮೆಂಟ್ ಹಿಂದೆ ಇದ್ದ ಒಂದು ಡಸ್ಟ್ಬಿನ್ಗೆ ಹಾಕಿದ್ಲು. ಅದನ್ನ ಪೊಲೀಸರು ರಿಕವರ್ ಮಾಡಿದ್ರು. ಕೊಲೆಗೆ ಸಹಕರಿಸೋಕೆ ಅರೂಪ್ಗೆ ಬೊಂದನ 2 ಲಕ್ಷ ರೂಪಾಯಿ ಕೊಟ್ಟಿದ್ಲು ಎನ್ನಲಾಗಿದೆ. ಅದನ್ನ ಅರೂಪ್ ತನ್ನ ಮದುವೆಗೆ ಖರ್ಚು ಮಾಡಿದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಕೊಲೆಗಡುಕರೇನೋ ಸಿಕ್ಕಿದ್ರು, ದೇಹದ ಭಾಗಗಳೂ ಸಿಕ್ಕಿದ್ವು. ಬಟ್ ಪೊಲೀಸರಿಗೆ ಉತ್ತರ ಸಿಗದ ಪ್ರಶ್ನೆ ಅಂದ್ರೆ ಕೊಲೆಯ ಮೋಟಿವ್. ಅಂದ್ರೆ ಬೊಂದನ ತನ್ನ ಗಂಡ ಮತ್ತು ಅತ್ತೆಯನ್ನ ಯಾಕಿಷ್ಟು ಬರ್ಬರವಾಗಿ ಕೊಂದಿದ್ಲು? ಅಮರ್ ಜ್ಯೋತಿ ಮತ್ತು ಬೊಂದನಾರದ್ದು ಲವ್ ಮ್ಯಾರೇಜ್. 12 ವರ್ಷದ ಹಿಂದೆ ಇಬ್ರು ಕಾಲೇಜಲ್ಲಿ BCom ಓದ್ತಾ ಇರುವಾಗ ಇಬ್ಬರಿಗೂ ಲವ್ ಆಗಿತ್ತು. ಪೋಷಕರ ವಿರೋಧದ ನಡುವೆಯೂ ಈ ಬೊಂದನ ಅಮರ್ ಜ್ಯೋತಿ ಜೊತೆ ಮನೆ ಬಿಟ್ಟು ಓಡ್ ಹೋಗಿ ಮದುವೆ ಆಗಿದ್ಲಂತೆ. ಆದರೆ ಮದುವೆಯಾಗಿ ಕೆಲವು ದಿನಗಳಲ್ಲೇ ಇಬ್ಬರಲ್ಲೂ ಜಗಳ ಆಗ್ತಿತ್ತು. ಕಾರಣ ಅಮರ್ ಜ್ಯೋತಿ ಹತ್ರ ಯಾವುದೇ ಕೆಲಸ ಇರಲಿಲ್ಲ. ಇತ್ತ ಅಮರ್ ತಾಯಿ ಶಂಕರಿಗೂ ಮಗನ ಮೇಲೆ ಸಿಟ್ಟಿತ್ತು. ನನ್ನಿಷ್ಟದ ವಿರುದ್ಧವಾಗಿ ಮದುವೆಯಾಗಿದ್ದಾನೆ ಅಂತ ಮಗನ ಜೊತೆ ಮಾತಾಡ್ತಾ ಇರಲಿಲ್ಲ. ಈ ಬೊಂದನ ಒಂದು ಕಾಲ್ ಸೆಂಟರ್ನಲ್ಲಿ ಕೆಲಸಕ್ಕೆ ಸೇರಿದ್ಲು. ಕೆಲವು ದಿನಗಳ ನಂತರ ಶಂಕರಿ ಮಗ ಸೊಸೆ ಜೊತೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸ್ವಲ್ಪ ಹಣಕಾಸಿನ ಸಹಾಯವನ್ನು ಮಾಡಿದ್ರು. ಕ್ರಮೇಣ ಬೊಂದನ ಕಾಲ್ ಸೆಂಟರ್ ಜಾಬ್ ಬಿಟ್ಟು ಫಿಟ್ನೆಸ್ ಟ್ರೈನರ್ ಕೋರ್ಸ್ ಜಾಯ್ನ್ ಆಗ್ತಾಳೆ. ಕೋರ್ಸ್ ಮುಗಿಸಿ ಒಂದು ಜಿಮ್ಮಲ್ಲಿ ಇನ್ಸ್ಟ್ರಕ್ಟರ್ ಆಗಿ ಸೇರ್ಕೋತಾಳೆ. ಆದರೆ ಜಿಮ್ಗೆ ಸೇರಿದಾಗಿಂದ ಅವಳು ಹಾಕೋ ಬಟ್ಟೆ, ಅವಳು ಮೀಟ್ ಮಾಡೋ ಫ್ರೆಂಡ್ಸ್ ಇವೆಲ್ಲ ಅತ್ತೆ ಶಂಕರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಈ ಕೆಲಸ ಬೇಡ, ಬೇರೆ ಏನಾದರೂ ಮಾಡು ಅಂತ ಎಷ್ಟೋ ಸಲ ಹೇಳಿದ್ರು. ಆದರೆ ಬೊಂದನ ಕೇಳಲ್ಲ. ಇಲ್ಲಿಂದ ಮತ್ತೆ ಅತ್ತೆ ಸೊಸೆ ಮುನಿಸು ಆರಂಭವಾಗಿತ್ತು. ಪೊಲೀಸರಿಗೆ ಕೊಟ್ಟ ಸ್ಟೇಟ್ಮೆಂಟ್ನಲ್ಲಿ ಬೊಂದನ ಗಂಡನ ವಿರುದ್ಧ ಹಲವು ಆರೋಪ ಮಾಡಿದ್ದಾಳೆ. ನನ್ನ ಗಂಡ ನಶೆ ಮಾಡ್ತಾ ಇದ್ದ, ಅವನಿಗೆ ತುಂಬ ಹುಡುಗಿರ ಜೊತೆ ಅಫೇರ್ ಇತ್ತು, ಅವನು ತಾಯಿ ಜೊತೆನೂ ಯಾವಾಗಲೂ ಕಿತ್ತಾಡ್ತಾ ಇರ್ತಿದ್ದ ಅಂದಿದ್ಲು. ಇದನ್ನ ಕೇಳಿದ ಮೇಲೆ ಬಹುಶಃ ಗಂಡನ ಕಿರುಕುಳದಿಂದ ಬೇಸತ್ತು ಹೆಂಡತಿ ಕೊಲೆ ಮಾಡಿರಬಹುದು ಅನ್ಸುತ್ತೆ ಅಲ್ವಾ? ನೋ, ಈಕೆ ಹೇಳಿರೋದು ಕಟ್ಟುಕಥೆ. ತನಿಖೆ ದಿಕ್ಕು ತಪ್ಪಿಸೋಕೆ ಬೊಂದನ ಆಡಿದ ನಾಟಕ ಇದು. ಹಾಗಾದ್ರೆ ರಿಯಲ್ ಕಾರಣ ಏನು? ಪೊಲೀಸರು ಅಕ್ಕಪಕ್ಕದವರ ಹತ್ರ ಬೊಂದನ ಬಗ್ಗೆ ವಿಚಾರಣೆ ಮಾಡ್ತಾರೆ. ಯಾರೋ ಒಬ್ಬ ವ್ಯಕ್ತಿ ಯಾವಾಗಲೂ ಬೊಂದನ ಮನೆಗೆ ಬರ್ತಿದ್ನಂತೆ. ಅವನ ಹೆಸರು ಧಾಂತಿ ಢೇಕಾ. ಇವನು ಅವಳ ಊರವನೇ. ಧಾಂತಿ ಜೊತೆಗೆ ಬೊಂದನಾಗೆ ಅಫೇರ್ ಇತ್ತು ಅಂತ ಹೇಳ್ತಾರೆ. ಈ ವಿಷಯ ಗಂಡನಿಗೆ ಗೊತ್ತಾದಾಗ ಇಬ್ಬರ ಮಧ್ಯೆ ಕಿರಿಕ್ ಸ್ಟಾರ್ಟ್ ಆಗಿತ್ತು. ಇಬ್ಬರ ಜಗಳ ಡೈವೋರ್ಸ್ ತನಕ ಬಂದಿತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಸೊಸೆಯ ಅಫೇರ್ ಬಗ್ಗೆ ಶಂಕರಿಗೆ ಮೊದಲೇ ಗೊತ್ತಾಗಿತ್ತು. ಹಾಗಾಗಿನೇ ದುಡ್ಡು ಕೊಡೋದು ನಿಲ್ಲಿಸಿದ್ರಂತೆ. ಶಂಕರಿ ಹೆಸರಲ್ಲಿ ತುಂಬಾ ಪ್ರಾಪರ್ಟಿ ಇತ್ತು, ಲಕ್ಷಾಂತರ ರೂಪಾಯಿ ಬಾಡಿಗೆನೂ ಬರ್ತಿತ್ತು. ಒಂದು ವೇಳೆ ಗಂಡನಿಗೆ ಡಿವೋರ್ಸ್ ಕೊಟ್ಬಿಟ್ರೆ ನನಗೆ ಒಂದು ಬಿಡಿಗಾಸು ಸಿಗಲ್ಲ ಅಂತ ಯೋಚಿಸಿ ಬಂದನ ಸೆಪ್ರೇಟ್ ಆಗೋ ಪ್ಲಾನ್ ಕ್ಯಾನ್ಸಲ್ ಮಾಡಿದ್ಲು. ಆದರೆ ಧಾಂತಿ ಜೊತೆಗಿನ ಅಫೇರ್ ಮುರಿಯೋಕೆ ಇಷ್ಟ ಇರಲಿಲ್ಲ. ಗಂಡ ಮತ್ತು ಅತ್ತೆ ಬದುಕಿದ್ರೆ ನನಗೆ ನನ್ನಿಷ್ಟದ ಪ್ರಕಾರ ಇರೋಕೆ ಬಿಡಲ್ಲ, ಹಾಗಾಗಿ ಇಬ್ಬರನ್ನ ಮುಗಿಸ್ಬಿಡೋಣ, ನಂತರ ಇವರ ಪ್ರಾಪರ್ಟಿ ಕೂಡ ನಂದಾಗುತ್ತೆ, ನಾನು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಇರಬಹುದು ಅಂತ ಕೊಲೆಗೆ ಪ್ಲಾನ್ ಮಾಡಿದ್ಲು ಅಂತ ಪೊಲೀಸರ ತನಿಖೆ ವೇಳೆ ಬಯಲಾಗಿದೆ. ಧಾಂತಿ ಢೇಕಾ ಅಸ್ಸಾಂನ ಜೋರ್ಹಟ್ ಸಿಟಿಯಲ್ಲಿರ್ತಿದ್ದ. ಧಾಂತಿ ಕ್ಯಾಬ್ ಓಡಿಸ್ತಾ ಇದ್ದ. ಅರೂಪ್ ತಳ್ಳೋ ಗಾಡಿಯಲ್ಲಿ ತರಕಾರಿ ಮಾರ್ತಾ ಇದ್ದ. ಬಂದನಾ ಮತ್ತು ಧಾಂತಿ 1 ವರ್ಷದಿಂದ ನಮ್ಮನೆಗೆ ಬಂದು ಹೋಗೋದು ಮಾಡ್ತಿದ್ರು. ಇಬ್ರು ಮದುವೆ ಮಾಡ್ಕೋತೀವಿ ಅಂತ ಹೇಳಿದ್ರು. ಅವಳಿಗೆ ಮೊದಲೇ ಮದುವೆ ಆಗಿರೋ ವಿಚಾರ ನನಗೆ ಗೊತ್ತಿರಲಿಲ್ಲ ಅಂತ ಅರೂಪ್ ತಂದೆ ಕೈಲಾಶ್ ಹೇಳಿದ್ದಾರೆ. ಈ ಬಂದನ ತನ್ನ ಹೆಸರು ಅನಾಮಿಕಾ ಅಂತ ಹೇಳ್ಕೊಂಡಿದ್ಲಂತೆ. ಪೊಲೀಸರ ಇನ್ವೆಸ್ಟಿಗೇಷನ್ ಪ್ರಕಾರ ಈ ಧಾಂತಿಗೆ ಬಂದನ ಪ್ರಾಪರ್ಟಿ ಮೇಲೆ ಕಣ್ಣಿತ್ತು. ಅವಳ ದುಡ್ಡಲ್ಲಿ ತಾನು ಮಸ್ತ್ ಎಂಜಾಯ್ ಮಾಡಬಹುದು ಅಂತ ಪ್ಲಾನ್ ಹಾಕ್ಕೊಂಡಿದ್ನಂತೆ. ಹಾಗಾಗಿ ಕೊಲೆಗೆ ಸಾಥ್ ಕೊಟ್ಟಿದ್ದಾನೆ. ಇನ್ನು ಅರೂಪ್ಗೆ ಮದುವೆ ಆಗೋದ್ರಲ್ಲಿತ್ತು, ದುಡ್ಡಿನ ಅವಶ್ಯಕತೆ ಇತ್ತು. ಸೊ 2 ಲಕ್ಷ ರೂಪಾಯಿ ಆಸೆಗೆ ಬಿದ್ದು ಕೊಲೆಗೆ ಸಾಥ್ ಕೊಟ್ಟಿದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಅರೂಪ್ ಮದುವೆಯಾಗಿ ಫೆಬ್ರವರಿ 22ಕ್ಕೆ ರಿಸೆಪ್ಷನ್ ಇಟ್ಕೊಂಡಿದ್ದ. ಆದರೆ ವಿಪರ್ಯಾಸ ಅಂದರೆ ರಿಸೆಪ್ಷನ್ಗೂ 3 ದಿನ ಮುಂಚೆ ಪೊಲೀಸರು ಇವರನ್ನ ಎತ್ತಾಕೊಂಡು ಬಂದಿದ್ರು. ಈ ಬಂದನ ಎಷ್ಟು ಕೋಲ್ಡ್ ಬ್ಲಡೆಡ್ ಅಂದರೆ ಇಬ್ಬರು ಅಮಾಯಕರನ್ನ ಕತ್ತರಿಸಿ ಕೊಲೆ ಮಾಡಿದ್ರು. ಇವಳಿಗೆ ಒಂಚೂರು ಪಶ್ಚಾತ್ತಾಪ ಆಗಲಿ ಭಯ ಆಗಲಿ ಕಾಡಿರಲಿಲ್ಲ. ಕೊಲೆ ಮಾಡಿ 2 ತಿಂಗಳು ಆದಮೇಲೆ ಗಂಡನ ಕೊಲೆ ಮಾಡಿದ ಅದೇ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸಿದ್ಲು. ಪೂಜೆಗೆ ತನ್ನ ಅಪ್ಪ ಅಮ್ಮನನ್ನ ಕರೆಸಿದ್ಲು. ವಿಶೇಷ ಅಂದರೆ ಪೂಜೆಗೂ ಮೊದಲು ಮನೆಯನ್ನ ರೆನೋವೇಟ್ ಕೂಡ ಮಾಡಿಸಿದ್ಲು. ಪೊಲೀಸರ ತನಿಖೆಯಲ್ಲಿ ಗೊತ್ತಾದ ಮತ್ತೊಂದು ಆಘಾತಕಾರಿ ವಿಷಯ ಅಂದರೆ ಈ ಬಂದನ ಅಮರ್ ಫ್ಯಾಮಿಲಿಯ ಮತ್ತೊಬ್ಬನನ್ನ ಸಾಯಿಸೋ ಪ್ಲಾನ್ ಮಾಡಿದ್ಲಂತೆ. ಅವತ್ತು 12 ಮೇ 2023 ಕೊಲೆಯಾದ 3 ತಿಂಗಳ ನಂತರ ಪೊಲೀಸರು 1600 ಪುಟದ ಚಾರ್ಜ್ ಶೀಟ್ ಡ್ರಾಫ್ಟ್ ಮಾಡ್ತಾರೆ. ಇಂಟ್ರೆಸ್ಟಿಂಗ್ ಅಂದರೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗೋಕ್ಕೂ ಮೊದಲೇ ಕೋರ್ಟಲ್ಲಿ ಅದನ್ನು ಪೊಲೀಸರು ಸಬ್ಮಿಟ್ ಮಾಡಿದ್ರು. ಈ ಪಾಯಿಂಟನ್ನೇ ಇಟ್ಕೊಂಡು ಆರೋಪಿಗಳು ಡಿಫಾಲ್ಟ್ ಬೇಲ್ಗೆ ಅಪ್ಲೈ ಮಾಡಿದ್ರು. ಆದರೆ ನ್ಯಾಯಾಲಯ ಮೂವರ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಿತ್ತು. ನ್ಯಾಯಾಲಯ ಪೊಲೀಸರಿಗೆ ಒಂದು ಡೆಡ್ಲೈನ್ ಕೊಟ್ಟು ಫೊರೆನ್ಸಿಕ್ ರಿಪೋರ್ಟ್ ಕೋರ್ಟ್ಗೆ ಸಬ್ಮಿಟ್ ಮಾಡಿ ಅಂತ ಆದೇಶ ಕೊಟ್ಟಿತ್ತು. ಆದರೆ ಗುವಾಹಟಿ ಪೊಲೀಸರ ಬಗ್ಗೆ ಏನು ಹೇಳಬೇಕೋ ಗೊತ್ತಿಲ್ಲ, ರಿಪೋರ್ಟ್ ಸಬ್ಮಿಟ್ ಮಾಡಲೇ ಇಲ್ಲ. ಗುವಾಹಟಿ ಹೈಕೋರ್ಟ್ 11 ಅಕ್ಟೋಬರ್ 2023ಕ್ಕೆ ಕೆಲವೊಂದು ಷರತ್ತು ವಿಧಿಸಿ ಅರೂಪ್ಗೆ ಬೇಲ್ ಮಂಜೂರು ಮಾಡ್ತು. ನಂತರ 10 ನವೆಂಬರ್ 2023ಕ್ಕೆ bandana kalita ಮತ್ತು ಧಾಂತಿಗೂ ಜಾಮೀನು ಸಿಕ್ತು. ಈ ಕೇಸ್ ಇನ್ನೂ ಕೋರ್ಟಲ್ಲಿ ನಡೀತಾ ಇದೆ. ಪ್ರತಿ ತಿಂಗಳು ಡೇಟ್ ಮುಂದಕ್ಕೆ ಹೋಗ್ತಾ ಇದೆ. ಸದ್ಯ ಈ ಮೂವರು ಆರೋಪಿಗಳು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಮತ್ತೊಬ್ಬನನ್ನ ಕೊಲ್ಲೋ ಪ್ಲಾನ್ ಇತ್ತು ಅಂತ ಗೊತ್ತಾದ್ಮೇಲೂ ಇವರನ್ನ ಹೀಗೆ ಹೊರಗಡೆ ಫ್ರೀ ಆಗಿ ಬಿಡೋದು ಅಪಾಯಕಾರಿ ಅಲ್ವಾ?
ಸೋಷಿಯಲ್ ಮೀಡಿಯಾದಲ್ಲಿ ಗುವಾಹಟಿಯ ಪೊಲೀಸರ ಬಗ್ಗೆ ಹಲವು ಆರೋಪಗಳಿವೆ. ಈ ಪ್ರಕರಣದಲ್ಲಿ ಇವರು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಲಿಲ್ಲ, ಸರಿಯಾದ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಕೇಸ್ ಸ್ಟ್ರಾಂಗ್ ಮಾಡಿಲ್ಲ. ಹಾಗಾಗಿಯೇ ಇವತ್ತು ಆರೋಪಿಗಳು ಫ್ರೀ ಆಗಿದ್ದಾರೆ. ಇದರಲ್ಲಿ ಪೊಲೀಸರ ತಪ್ಪು ಇದೆ ಅಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಹೆಂಗಸು ತಾನೇ ಖಿಲಾಡಿ ಅನ್ಕೊಂಡಿದ್ಲು, ನಾನು ಸಿಕ್ಕಾಕೊಳ್ಳಲ್ಲ ಅನ್ನೋ ಓವರ್ ಕಾನ್ಫಿಡೆನ್ಸ್ನಿಂದಾಗಿಯೇ ಪದೇ ಪದೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಗಂಡ ಅತ್ತೆ ಬಗ್ಗೆ ವಿಚಾರಿಸ್ತಾ ಇದ್ಲು. ಬಹುಶಃ ತನ್ನ ಓವರ್ ಆ್ಯಕ್ಟಿಂಗ್ನಿಂದಾಗಿಯೇ ಈಕೆ ಲಾಕ್ ಆದ್ಲು ಅನ್ಸುತ್ತೆ. ಯಾಕಂದರೆ ಇಬ್ಬರು ಮಿಸ್ ಆಗಿದ್ದಾರೆ ಅನ್ನೋ ಬಗ್ಗೆ ಕಂಪ್ಲೇಂಟ್ ಬಂದರೂ ಪೊಲೀಸರು ತಲೆ ಕೆಡಿಸಿಕೊಂಡಿರಲಿಲ್ಲ. ಕೊಲೆಯಾಗಿ 7 ತಿಂಗಳವರೆಗೂ ಪೊಲೀಸರಿಗೆ ಇದು ಮಿಸ್ಸಿಂಗ್ ಕೇಸ್ ಅಲ್ಲ, ಪ್ರೀ ಪ್ಲಾನ್ಡ್ ಕೊಲೆ ಪ್ರಕರಣ ಅನ್ನೋದು ಗೊತ್ತೇ ಆಗಿರಲಿಲ್ಲ. ಈ ಲೇಡಿ ಕಮಿಷನರ್ ಹತ್ರ ಹೋಗಿ ಡ್ರಾಮಾ ಮಾಡಿರಲಿಲ್ಲ ಅಂದಿದ್ರೆ ಇವಳು ಸಿಕ್ಕಾಕೊಳ್ತಾ ಇರಲಿಲ್ಲ ಅನ್ಸುತ್ತೆ. ತಾನೇ ಓವರ್ ಆಗಿ ಆಡಿ ತಗ್ಲಾಕೊಂಡಿದ್ಲು. ಅದೇನೇ ಇರಲಿ, ಆದಷ್ಟು ಬೇಗ ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ಇಂಥವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಏನಂತೀರಾ? ಈ ಕೇಸ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.